ಯುಮಿ ವೆಂಚರ್ಸ್ ಪ್ರೆಸೆಂಟ್ಸ್ ಆರನೇ ವರ್ಷದ ಚಂದನವನ ಫಿಲ್ಮ್ ಕ್ರಿಟಿಕ್ಸ್ ಅಕಾಡೆಮಿ ಅವಾರ್ಡ್ಸ್ 2025. ನಮ್ಮ ನಿಮ್ಮೆಲ್ಲರ ಪ್ರೀತಿಯ, ದಯವಿಟ್ಟು ಜೋರಾದ ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ ಕರುನಾಡ ಚಕ್ರವರ್ತಿ ಡಾಕ್ಟರ್ ಶಿವರಾಜ್ ಕುಮಾರ್.
ಪತ್ರಕರ್ತರು ಮಾಡೋದೇ ದೊಡ್ಡ ವಿಷಯ, ತುಂಬ ದೊಡ್ಡ ವಿಷಯ. ಇದೆಲ್ಲ ಸೇರಿ ನೀವು ಕೊಟ್ಟಾಗ ಇದು ತುಂಬ ಸಾರ್ಥಕ ಅನ್ಸುತ್ತೆ ನನಗೆ. ಸೊ ಹಂಗಾಗಿ thank you, thank you very much.
ಭಾಳ ಖುಷಿ ಆಯಿತು ನಮ್ಮ ಚಂದನವನ ಕ್ರಿಟಿಕ್ ಅವಾರ್ಡ್ ಸಿಕ್ಕಿದ್ದು. ಇದು ನಾನು ಯಾರು ನೋಡಿ ಆ್ಯಕ್ಟಿಂಗ್ ಕಲ್ತಿರೋದು, ಶಿವಣ್ಣನ ನೋಡಿ ಕಲ್ತಿರೋದು. ಶಿವ ಅಪ್ಪ ಆದರೆ ಗಣೇಶ ಮಗ.
ಸೈಕ್ ಸೈಕ್ ಗೆಲ್ಲಿದ್ರು ಸೈಕ್ ಸೈಕ್, ಗೆಲ್ಹೋದ್ರು ಸೈಕ್ ಸೈಕ್, ಮಾಡೋ ಸೈಕ್ ನನ್ ಮಕ್ಳು ನಾವು.
ನೀ ಕೊಟ್ಟ ಹಣೆ ಬಟ್ಟು ಮ್ಯಾಲೆ ಹನಿ ನಕ್ಷತ್ರ ಆಗ್ತಾವಮ್ಮ. ಚಿನ್ನಮ್ಮ ಚಿನ್ನಮ್ಮ ನೀ ನನ್ನ ಮುದ್ದುಗುಮ್ಮ.
ಹೊಸ ಬೆಳಕೊಂದು ಹೊಸಿಲಿಗೆ ಬಂತು, ಬೆಳಗಿದೆ ಮನೆಯ ಮನಗಳಿಗಿಂದು. ಆರಾಧಿಸೋ ಆರಾಧಿಸೋ ರಾಜರತ್ನನು.
ಅಪ್ಪು ಸರ್ಗೆ thanks ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕೆಂದರೆ ಅವರಿಂದ ನನಗೆ ಸ್ಟಂಟಿನಲ್ಲಿ ಕಾರ್ಡ್ ಆಯಿತು, ಸ್ಟಂಟ್ ಡೈರೆಕ್ಟರ್ ಆದೆ.
ಚಂದನವನ ಭಾಳಷ್ಟು ಬೇರೆ ಬೇರೆ ಅವಾರ್ಡ್ಸ್ ಏನೇ ಬಂದರೂ ಕೂಡ ಕ್ರಿಟಿಕ್ಸ್ ಕೊಡೋ ಅವಾರ್ಡ್ ಅಂದರೆ ವಿಮರ್ಶಕ ಅನ್ನೋನು ಮೊದಲೇ ಕಟುವಾಗಿ ವಿಮರ್ಶಿಸೋನು. ಈ ಅವಾರ್ಡ್ನಿಂದ ಈ ಇಡೀ ನಿಮ್ಮ ತಂಡದಿಂದ ಬೇರೆ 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 ಕಡೆಗೂ ಕೂಡ ಈ ಕಂಪು ಹರಡಲಿ ಅಂತ ಆಶಿಸ್ತೀನಿ. ಒಳ್ಳೇದಾಗಲಿ.
ಕನ್ನಡ ಸಿನಿಮಾ ಇಂಡಸ್ಟ್ರಿ ಇವಾಗ ಎಷ್ಟು ಮಟ್ಟಕ್ಕೆ ಹೋಗಿದೆ, ಅದಕ್ಕಿಂತ 10 ಪಟ್ಟು ಜಾಸ್ತಿ ಹೋಗಲಿ ಅಂತ ನಾನು ಕೇಳ್ಕೊತೀನಿ.
ಜೀವನಕ್ಕೆ ಹೆಚ್ಚು ವರ್ಷಗಳನ್ನ ಸೇರಿಸೋದ್ರಿಂದ ಏನು ಪ್ರಯೋಜನ ಇಲ್ಲ. ಹೆಚ್ಚು ಜೀವನವನ್ನು ದಿನಗಳಿಗೆ ಸೇರಿಸ್ಬೇಕು. ದಿನ ಬದುಕಬೇಕು, ನಾವು ದಿನ ಬದುಕಬೇಕು. ಆ ಥರ ದಿನ ಬದುಕುವ ಏಕೈಕ ಸೂಪರ್ ಸ್ಟಾರ್ ಶಿವರಾಜ್ ಕುಮಾರ್.
ಯುಮಿ ವೆಂಚರ್ಸ್ ಅರ್ಪಿಸುವ ಚಂದನವನ ಫಿಲ್ಮ್ ಕ್ರಿಟಿಕ್ಸ್ ಅವಾರ್ಡ್ಸ್ 2025. Co sponsors Turbo Steel ಮತ್ತು Kaveri Hospitals Bengaluru. Partners Mysore Sandal Soap, KMF Nandini, MSIL, ಕೆಟೆಕ್, ಐಕ್ಯಾಟ್, Karnataka Tourism, Karnataka Transport Department, Karnataka Wine Board, Anand Audio, A2 Music, Shri Sai Gold Palace, Alliance University, EV Galaxy, Jayadurga Arts and Law Grips.